ಏನು ಮಾಡಲಿ? ರಚನೆ ಶಮಾ ಕೊಪ್ಪ. ಚಿನ್ನದ ಜರಿಯ ಸೀರೆ, ಭರ್ಜರಿ ಭೋಜನ, ದುಬಾರಿ ಕಾರು, ಕಣ್ಣು ಕೊರೈಸುವ ಜಗಮಗ ನೋಡಿ ಅನಿಸಿತು ಅವಳಿಗೆ, ಮದುವೆ ಎಂದರೆ ಹೀಗಾಗಬೇಕು, ಇಲ್ಲದಿದ್ದರೆ ಎಂತಹ ಮದುವೆ? ದೂರದರ್ಶನದ ತಾರೆ ಹೌದೆಂಬಂತೆ ಹಾಡಿ ಹೊಗಳಿದಳು ಆ ಆಡಂಬರ ಸಡಗರ. ಕೆಸರೆರಚುತ್ತಿದ್ದರು ಅವರು ವಧಿಸಿ ಚರಿತ್ರೆಯ, ಯಾರಿಗೆ ಗೊತ್ತು ಅದೆಷ್ಟು ಸತ್ಯ ಎಷ್ಟು ಸುಳ್ಳೆಂದು. ಯಾರದೋ ಅನಾಚಾರ ಆಡುವವರ ಬಾಯಲ್ಲಿ, ನೋಡಲಾಗದ ದೃಶ್ಯಗಳ ನಡುವೆ ತಾಯಿಗಾಗುತ್ತಿತ್ತು ಮುಜುಗರ ಕಂಡಾಗ ಮಗನ ಚಹರೆ. ಇದೇನು ನಂಬಲಾರದೆ ಹೋದೆ ನಾನು, ಒಳ್ಳೆಯತನದ ಮಾಯಾಜಾಲವೋ, ಕಾಣುವುದೆಲ್ಲ ನಿಜವೋ? ಹಿಂದೊಮ್ಮೆ ನಿಜವೆಂದು ನಂಬಿ ಮೋಸ ಹೋಗಿ ನಂಬಲಾರದೆ ಹೋದೆ ಈಗ ಬಣ್ಣದ ಲೋಕ. ಅರಚಬೇಕೆನಿಸಿತು ನನಗೆ, ಆಕ್ರೋಶ ತುಂಬಿ ಸಿಡಿದಿತ್ತು, ನೋವು ಎದೆಯ ತುಂಬಿತ್ತು. ನಾಲಿಗೆಗಳ ಕಾದಾಟದಲ್ಲಿ ಸತ್ಯ ನಿತ್ಯ ಸಾಯುವಾಗ ನಾನೇನು ಮಾಡಲಿ? ಏನೂ ತೋಚದೆ ಮತ್ತೆ ಮತ್ತೆ ಯೋಚಿಸಿದೆ, ನಾನೇನು ಮಾಡಲಿ? ಧನ್ಯವಾದಗಳು.